ಮಂಡ್ಯ ತಾಲೂಕಿನಲ್ಲಿ ಎರಡು ಪಾಯಿಂಟ್ ಒಂದು ಐದು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಗುದ್ದಲಿ ಪೂಜೆ. ಮಂಡ್ಯ ತಾಲೂಕಿನ ಹಾನಗನಹಳ್ಳಿ ಹಾಗೂ ರಾಯಶೆಟ್ಟಿಪುರ ಗ್ರಾಮದಲ್ಲಿ ಒಂದು ಪಾಯಿಂಟ್ ಮೂವತ್ತು ಕೋಟಿ ವೆಚ್ಚದ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ನೂತನ ಕಟ್ಟಡದ ಕಾಮಗಾರಿ, ಶಿವಪುರ ಕಾಲೋನಿಯಲ್ಲಿ ಹತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ, ತಂಗಳಗೆರೆ ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಕೆರಗೊಡ್ಡು ಗ್ರಾಮದಲ್ಲಿ ಐವತ್ತು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಶಿವಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಕಾಂತ್, ಕಾಂಗ್ರೆಸ್ ಮುಖಂಡರಾದ ನವೀನ್ ತಂಗಳಗೆರೆ, ಕೆಬ್ಬಳ್ಳಿ ಕೃಷ್ಣ, ಗುತ್ತಿಗೆದಾರರಾದ ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ Girish, N K S T V four, Mandya.
ಬಹಳ ವರ್ಷಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು. ಬೆಂಗಳೂರು ಅಲ್ಲ ಮಂಡ್ಯ ಮತ್ತು ಬೆಂಗಳೂರು ರಸ್ತೆಗೆ ಅಂಟ್ಕೊಂಡಿರುವಂಥ ಕೆರಗೋಡಿನ ಊರಿನ ಮಧ್ಯದಲ್ಲಿರುವಂಥ ತಾಳೆಮಡ್ಡಿ ತಾಳೆಮೇಳ ದೊಡ್ಡಿಗೆ ಹೋಗೋ ರಸ್ತೆಗೆ ಐವತ್ತು ಲಕ್ಷ ರೂಪಾಯಿಯಲ್ಲಿ ನಾವು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೀವಿ. ಅದು ಗುಣಮಟ್ಟದ ರಸ್ತೆನ ಶೀಘ್ರದಲ್ಲೇ ಮಾಡ್ತೀವಿ. ಅದೇ ರೀತಿ ಶಿವಪುರ ಕಾಲೋನಿಯಲ್ಲಿ ಎಸ್ ಸಿ ಪಿಯಲ್ಲಿ ಹತ್ತು ಲಕ್ಷ ರೂಪಾಯಿ ವರ್ಕನ್ನು ಗುದ್ಲಿ ಪೂಜೆ ಇವತ್ತು ಮಾಡಿದ್ದೀವಿ. ಅದು ಕೂಡ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಮುಗಿಸಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತೀವಿ. ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಈ ತಂಗ್ಳಗೆರೆಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನ ಮಾಡಿದ್ದೀವಿ. ಇವೆರಡು ತಂಗ್ಳಗೆರೆ ಮತ್ತು ಕೆರಗೋಡದ ಜನರಲ್ ಗ್ರ್ಯಾಂಟಲ್ಲಿ ಊರಿನ ಒಳಗಡೆಯ ರಸ್ತೆಯನ್ನ ಮಾಡ್ತಾ ಇದೀವಿ. ಅದೇ ರೀತಿ ಇನ್ನ ಎಂಟು ಕೋಟಿ ರೂಪಾಯಿ ಎಸ್ ಸಿ ಪಿ ವರ್ಕ್ಗೆ ನಮಗೆ ನಿನ್ನೆ ಅನುಮೋದನೆ ಸಿಕ್ಕಿದೆ. ಆಲ್ಮೋಸ್ಟ್ ರಾಜ್ಯದಲ್ಲೇ ಅತಿ ಹೆಚ್ಚು ಕಾಮಗಾರಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಶೀಘ್ರದಲ್ಲೇ ಎಲ್ಲ ಕಾಮಗಾರಿಗಳು ಕೂಡ ಆಗ್ತದೆ. ಮತ್ತೆ ಇನ್ನೊಂದು ಸಂತೋಷದ ಸುದ್ದಿ ಅಂದ್ರೆ ನಿನ್ನೆ P W D minister approval ಕೊಟ್ಟಿದ್ದಾರೆ. ಎಸ್ ಐ ಕೋಡಳಿಯಿಂದ ಅಪ್ ಟು ತಂಗ್ಳಗೆರೆ ನಮ್ಮ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಬರೋ ಅಲ್ಲಿವರೆಗೂ ಹದಿನೈದು ಕೋಟಿ ರೂಪಾಯಿಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಶೀಘ್ರದಲ್ಲೇ ಟೆಂಡರ್ ಕರೆದು ಆದರೂ ಕೂಡ ಆ ಆ ರಸ್ತೆ ಆದರೆ ಗೌಡಗೆರೆ, ದ್ಯಾಪಸಂದ್ರ, ಅಂಚಳ್ಳಿ, ತಂಗ್ಳಗೆರೆ, ಮಾಯಪ್ಪನಹಳ್ಳಿ ಇಷ್ಟು ಊರುಗಳಿಗೆ ಒಂದು ಐವತ್ತು ವರ್ಷದಿಂದ ರಸ್ತೆ ಆಗಿಲ್ಲ, ಅನುಕೂಲ ಆಗುತ್ತೆ ಭಾಳ. ಇದಕ್ಕೆ ನಾನು ಸತೀಶ್ ಜಾರಕಿಹೊಳಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಶೀಘ್ರದಲ್ಲೇ ಅದರ ಟೆಂಡರ್ ಕರೆದು ಕಾಮಗಾರಿಯನ್ನು ಮಾಡ್ತೀವಿ. ಈಗಾಗಲೇ ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಒಬಾಮಾ ಬರುವಂಥ ಆ ರಸ್ತೆಗೆ ಕಾವೇರಿ ನಿಗಮದಿಂದ ಈಗ ಬ್ರಿಡ್ಜು ಮತ್ತು ರಸ್ತೆ ಕಾಮಗಾರಿ ನಡೀತಾ ಇದೆ. ಅದು ಕೂಡ ಶೀಘ್ರದಲ್ಲೇ ಉದ್ಘಾಟನೆ ಆಗ್ತದೆ. ಧನ್ಯವಾದ. ಅಡಿಯಲ್ಲಿ ಹನಗನಹಳ್ಳಿ ಮತ್ತು ರಾಯಶೆಟ್ಟಿಪುರದಲ್ಲಿ ತಲಾ ಅರವತ್ತೈದು ಲಕ್ಷ, ಅಂದರೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯಲ್ಲಿ ಎರಡು ಆಸ್ಪತ್ರೆಗೆ ಕಟ್ಟಡವನ್ನು ಕಟ್ಟೋದಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಮೂರು ತಿಂಗಳಲ್ಲಿ ಆ ಕಟ್ಟಡ ಕಾಮಗಾರಿ ಮುಗಿದು ಸಾರ್ವಜನಿಕರ ಆರೋಗ್ಯ ವ್ಯವಸ್ಥೆಯನ್ನು ಕಾಪಾಡಲು ಆರೋಗ್ಯ ಇಲಾಖೆ ವತಿಯಿಂದ ಮಂಡ್ಯದಲ್ಲಿ ಈಗಾಗಲೇ ಮರ್ಲಿಂಗದೊಡ್ಡಿಯಲ್ಲಿ ಮೊನ್ನೆ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಈಗ ಹನಗನಹಳ್ಳಿ ಮತ್ತು ರಾಯಶೆಟ್ಟಿಪುರಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಶೀಘ್ರದಲ್ಲೇ ಅದು ಸಾರ್ವಜನಿಕರಿಗೆ ಅನುಕೂಲಕ್ಕೆ ಉದ್ಘಾಟನೆ ಕೂಡ ಮಾಡ್ತೀವಿ. ರಸ್ತೆ ಮಾಡ್ತೀವಿ.
ಎಷ್ಟು ಕೋಟಿ?
ಒಂದು ಕೋಟಿ.